ಬಿಜಾಪುರ ಜಿಲ್ಲೆ ದೇವರ ಹಿಪ್ಪರಗಿ ತಾಲೂಕು ಕಡಕೋಳ ಗ್ರಾಮದಲ್ಲಿ ಡಿಸೆಂಬರ್ 23, 24, 2024ರಂದು ಜರುಗಲಿರುವ ಜಾತ್ರಾ ಮಹೋತ್ಸವವನ್ನು ಆಚರಿಸಲು ತಾಲೂಕಿನ ಅತ್ಯಂತ ಸಿದ್ಧತೆ ನಡೆಸಲಾಗುತ್ತಿದೆ. ಜಾತ್ರೆಯ ಆಚರಣೆಯ ಭಾಗವಾಗಿ ಡಿಸೆಂಬರ್ 23, 2024ರಂದು ಸೋಮವಾರ ಕಳಸಾರೋಹಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ತಂದೆ ನೀಡಿದ ಭಿಕ್ಷೆ ತಾಯಿ ಕೊಟ್ಟ ಶಿಕ್ಷೆ ನಾಟಕವು ಜಾತ್ರೆಯ ಮುಖ್ಯ ನಡೆಯಲಿದ್ದು, ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಸದ್ಭಾವನಾ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರಾಘವೇಂದ್ರ ಉಮ್ಮರ್ಗಿ ಅವರಿಗೆ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ. ಕಡಕೋಳ ಗ್ರಾಮದಲ್ಲಿ ನಡೆಯಲಿರುವ ಶ್ರೀ ಗುರು ಮುಗ್ಧ ಸೋಮೇಶ್ವರ ಜಾತ್ರಾ ಮಹೋತ್ಸವ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬರುತ್ತಿರುವ ನಾಡಿನ ಸಮಸ್ತ ಜನತೆಗೆ ಈ ಗ್ರಾಮದ ಜನರು ಹೃದಯಪೂರ್ವಕ ಸ್ವಾಗತವನ್ನು ಕೋರಿದ್ದಾರೆ.
ಸಂಗಮಲಿಂಗನಿಗೆ ಅರುತಿ ಸಂಗಮಲಿಂಗನಿಗೆ ಗಂಗಾಧರನಿಗೆ ಅಂಗಜ ಭಂಗಜ ನಂದ ಹರಸುವಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಹರಸುವಗೆ.
ಮಂಗಳವೆನ್ನಿರೆ ಮಂಗಳವೆನ್ನಿರೆ ಸಂಗಮಲಿಂಗನಿಗೆ, ಆರುತಿ ಸಂಗಮಲಿಂಗನಿಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಅರಸುವಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಅರಸುವಗೆ.
ವೀರಗೆ ವೀರಗೆ ಸಾರಗೆ ಪಾರಗೆ ನಾರಿಯರಿತ್ತಿಯರು.
ಮಂಗಳವೆನ್ನಿರೆ ಮಂಗಳವೆನ್ನಿರೆ ಸಂಗಮಲಿಂಗನಿಗೆ, ಆರತಿ ಸಂಗಮಲಿಂಗನಿಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಅರಸುವಗೆ, ಗಂಗಾಧರನಿಗೆ ಅಂಗಜ ಭಂಗಜ.
ಕೋಮಲ ಗಾತ್ರಿಗೆ ಶ್ಯಾಮಲ ಕಂಠಗೆ ಪಾಲಿಸು ನೇತ್ರನಿಗೆ. ಗ್ರಾಮ ಜರುಜತಿ ಪ್ರೇಮದಿ ನೆನೆಸಿದ ಸೋಮಶೇಖರನಿಗೆ.
ಮಂಗಳ ಎನ್ನಿರೆ ಮಂಗಳ ಎನ್ನಿರೆ ಸಂಗಮಲಿಂಗನಿಗೆ, ಆರತಿ ಸಂಗಮಲಿಂಗನಿಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಅರಸುವಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಅರಸುವಗೆ.
ಮಂಗಲವೆನ್ನಿರಿ ಮಂಗಲಾಂಗಿರ ಸಂಗಮಲಿಂಗನಿಗೆ, ಅರುತಿ ಸಂಗಮಲಿಂಗನಿಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಹರಸುವಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಹರಸುವಗೆ.
ಮಂಗಳ ಎನ್ನಿರೆ ಮಂಗಳ ಎನ್ನಿರೆ ಸಂಗಮಲಿಂಗನಿಗೆ, ಆರತಿ ಸಂಗಮಲಿಂಗನಿಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಅರಸುವಗೆ, ಗಂಗಾಧರನಿಗೆ ಅಂಗಜ ಭಂಗಜ ನಂದ ಅರಸುವಗೆ.
ಅರುತಿ ಬೆಳಗುವೆನ ಶ್ರೀ ಗುರವಿಗೊಂದ ಅರುತಿ ಬೆಳಗುವೆನ, ಅರುತಿ ಸಾರಥಿ ಪಾರ್ವತಿ ರಮಣ ಗಂಧ ಅರುತಿ ಬೆಳಗುವೆನ.
ಮುತ್ತಿನ ರುಚಿ ಬೆಳಗಿನ ಬೇಡುವೆ ಮೋಕಣರಣ ಶಿವಗ.
ಕರ್ಪೂರ ಬಂತದ ನೋಡಿ, ಹಿಡಿಬೇಕಂತ
ಭಕ್ತಿಗೆ ಬಲಿ ಬಂದರತ್ನಗ ಬೆಳಗುವೆನ.
ಆರತಿ ಸಾರಥಿ ಪಾರ್ವತಿ ರಮಣ ಬಂದಾರತಿ ಬೆಳಗುವೆನ.
ಹೊನ್ನಿನ ರುಚಿ ಬೆಳಗಿನ ಬೇಡುವೆ ಸಣ್ಣ ಮಲ್ಲೇಶ ಶಿವಗ. ಕನ್ನಿಗರಾಜ ನಿನ್ನ ಮುಂದೆ ಮಾಡಿಕೊಂಡಾರುತಿ ಬೆಳಗುವೆನ.
ಆರತಿ ಬೆಳಗುವೆನ ಶ್ರೀ ಗುರುವಿನಂದ ಆರತಿ ಬೆಳಗುವೆನ. ಆರತಿ ಸಾರ್ವತಿ ಪಾರ್ವತಿ ರಮಣ ಆರತಿ ಬೆಳಗುವೆನ.
ಅವಳದಾರುತಿ ಬೆಳಗಿನ ಬೇಡುವೆ ಹರರ ಮಲ್ಲೇಶ ಶಿವಗ. ಕೊಳಲು ಪಡಗು ಸುನಾರೆ ಜಯಾಳವಂತ ಶಿವನಿಗೆ ಬೆಳಗುವೆನ.
ಆರತಿ ಸಾರಥಿ ಪಾರ್ವತಿ ರಮಣ
ನಾಲ್ಕು ದೇಶದ ಒಡೆಯ ಮಲ್ಲೇಶ ಪಾತಾಳ ಗಂಗೆ ಪುರುಷ. ನಾಲ್ಕು ದೇಶವನ್ನೆಲ್ಲ ಸಮನಾಗಿ ಆಳುವಂತ ಶಿವನಿಗೆ ಬೆಳಗುವೆನ.
ಆರತಿ ಬೆಳಗುವೆನಾ ಶ್ರೀ ಗುರುವಿನಂದ ಆರತಿ ಬೆಳಗುವೆನಾ. ಆರತಿ ಪಾರ್ವತಿ ಪಾರ್ವತಿ ರಮಣ ಗೊಂದಾರತಿ ಬೆಳಗುವೆನಾ.
ಗಣೇಶ್ ಮಹಾರಾಜ್ ಗೋ, ಗಣೇಶ್ ಮಹಾರಾಜ್ ಗೋ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.